ಕೈಲಿ ಏನೂ ಇಲ್ಲ ಮೇಕಪ್.
ಉಪ್ಪು ಹಲ್ದಿ ಕ್ಯಾಪ್ಸಿಕಮ್, ಕೆಂಪು ಕ್ಯಾಪ್ಸಿಕಮ್, ಯಾವುದು ನಿನ್ನದು?
ನೀವು ಕನ್ನಡ ಕನ್ನಡ ಮಾತಾಡ್ತಾನೆ.
ಅದು ಯಾವ?
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿಸಂಕಂಪ.
ಹಲೋ ಗೈಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಎಲ್ಲರನ್ನೂ ಮತ್ತೊಮ್ಮೆ ನಮ್ಮ ತರ್ಲೆ ಕಿಚನ್ಗೆ welcome ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ತರ್ನೆ ತರ್ಥು ತರ್ನೆ ಅಂತ okay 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 guys, sorry.
ತರ್ನೆ ತರ್ನೆ
ಈ ತರ್ಲೆ ಕಿಚನ್ಗೆ ಇವತ್ತು ಮೇನ್ ಚೆಫ್ ಯಾರು ಅಂದರೆ ನಮ್ಮ ಅಕ್ಕ ಸಂಧ್ಯಾ.
ಹಾಯ್.
ದರ್ಶನ ನಂದು.
ಇವರು ಅವರ ಅಸಿಸ್ಟೆಂಟ್ ಚೆಫ್,
ಏ ಅಸಿಸ್ಟೆಂಟ್ ಅಲ್ಲ ಕಣೋ, ಗೈಡೆನ್ಸ್.
ಹಾಂ ಗೈಡೆನ್ಸ್ ಗೈಡೆನ್ಸ್ ಚೆಫ್ ನಮ್ಮಣ್ಣ.
ಎಸ್,
ನಾನು
ರೆಸಿಪಿ ಅವಳದೆ, ಗೈಡೆನ್ಸ್ ನಂದು.
ನಾನು ಇವೆಲ್ಲ ಕಟ್ ಮಾಡಿರೋದು.
ಬಿಟ್ಟ ಬಿಟ್ಟ ಬಿಟ್ಟ.
ನಿಜ ಹೇಳ್ರು,
ಇಲ್ಲ,
ಕ್ರಮ ಸಂಖ್ಯೆ ಏಳು, ಇವನ್ ಬಿಡೋದೆಲ್ಲ ಓಳು.
ಬಂದ್ಬಿಡು, ನಾನ್ ಕಟ್ ಮಾಡಿದ್ದು.
ಆ
ಏನ್ ದೊಡಮ್ಮ ಇಷ್ಟೊಂದು ಸುಳ್ಳು ಹೇಳ್ತೀಯಾ?
ಹಾ, ನಾನ್ ಕಟ್ ಮಾಡಿದ್ದೀನಕ್ಕ.
ಏ ಕೆಂಪಿ, ಏನ್ ಇಷ್ಟೊಂದು ಬೆಳ್ಳು ಕಾಣಿಸ್ತಿದ್ಯಾ? ಏನ್ ನಿನ್ನ ಸೌಂದರ್ಯದ ರಹಸ್ಯ?
ಎತಿ ಗ್ಲೋ ಎತಿ ಗ್ಲೋ ಎತಿ ಗ್ಲೋ.
ಹೇಳು ಹೇಳು ನಿನ್ ರಹಸ್ಯ.
ಇನ್ನೊಬ್ರು ಆಡಿಯನ್ಸ್ ಇದ್ದಾರೆ,
ನಾವು ಟೇಸ್ಟ್ ಮಾಡಿ ಹೇಳೋದಷ್ಟೇ.
ಹಾ, ಅವ್ರಿಗೆ ಮಿನಿ ಆಡಿಯನ್ಸ್ ಇನ್ನೊಬ್ರು ಇದ್ದಾರೆ. ಬಾಸ್
ಹಾಯ್.
But
ಎಲ್ಲ ಓಕೆ, ಈ ತಲೆ ಶೂಟ್ ಹಾಕೋ ವಿಷಯ ಓಕೆ. ಏನ್ ಮಾಡ್ತಾ ಇರೋದಂತ ಹೇಳ್ರು ಫಸ್ಟು.
ಇವತ್ತು
What is this dirty fellows you chef?
Italian pasta,
Italian white sauce penne pasta.
penne pasta,
ನಿಂಗೆ ಕನ್ನಡದಲ್ಲ
Italia ಇಟಾಲಿಯಾದ ಪೆನ್ನಿ ಪಾಸ್ತಾ.
ಬಿಡ, ಗೊತ್ತಿಲ್ಲ ಅಂತ ಪೆನ್ನಿಗೆ ಏನಂತಾರೆ?
ಪೆನ್ನಿ ಅಂದ್ರೆ ಬೇರೆ
ಏ this is wrong bro.
ಕಾಸು. ಆಯ್ತು ಹೇಳ್ತೀನಿ. ಇಟಾಲಿಯಾದ ನಾಣ್ಯ ಪಾಸ್ತಾ.
ಪಾಸ್ತಾ ಕನ್ನಡದಲ್ಲಿ ಏನಂತಾರೆ?
ಪಾಸ್ತಾ
ಪಾಸ್ ಹೋಗೋ ನೀನ್
ಏರೋಪ್ಲೇನ್ ಟಾಟಾ.
ಸುಮ್ನಿರ, ಅವೆಲ್ಲ ಮಾತಾಡ್ಬಾರ್ದು. ನಮ್ಮ ಆಡಿಯನ್ಸ್ ಇನ್ನೊಬ್ರು ಇದ್ದಾರೆ, ಇವರು ಮೇನ್ ಆಡಿಯನ್ಸೇ. ನಮಸ್ಕಾರ ಹೇಳ್ಬಿಡಿ ಕೊಂಪಿ ಕೊಂಡ್ ಅನ್ಕೊಂಡು ನಿಮ್ ಸ್ಟೈಲಲ್ಲಿ.
ಏ ಹಂಗಲ್ಲ ಹಂಗಲ್ಲ, ನಮಸ್ತೆ ಸಾರ್.
ಹಾ, ನಿಮ್ ಸ್ಟೈಲಲ್ಲಿ ಕೆಂಪಿ.
ಕೆಂಪಿ ಫ್ರಮ್ ಕೊನಕುಂಚೆ.
ಹಾ
ಅಲ್ಲ ಹಿಂಗಳು, ಕೆಂಪಿ ಫ್ರಮ್ ಕದಿರ್ನಾಡಿ.
ಓಕೆ ಗೈಸ್, ಜಾಸ್ತಿ ತಡ ಮಾಡೋದು ಬೇಡ. ಇನ್ನೊಬ್ರು ಮೇನ್ ಆಡಿಯನ್ಸ್ ಬರ್ತಾರೆ ಇಷ್ಟರಲ್ಲೇ. ಹಾ, ಮೇನ್ ಆಡಿಯನ್ಸ್ ಬಂದ್ರು, ನ್ಯಾನ್ಸಿ ನೈಟಿಂಗಲ್.
ನ್ಯಾನ್ಸಿ ನ್ಯಾನ್ಸಿ ನೈಟಿಂಗಲ್ ನೈಟಿ ಹಾಕೊಂಡು ಬಂದವ್ರೆ.
ಇದು ನೈಟ್ ಎಲ್ಲ ಕಣ ಡ್ರೆಸ್. ಓ ಜಾಸ್ತಿ ಮೇಕಪ್ ಹಾಕೊಂಬಿಟ್ಟವ್ರೆ ಗೈಸ್, ವಿಡಿಯೋ ಮಾಡ್ತೀನಿ ಅಂತ ಇದ್ದಂಗೆನೆ.
ನಮಸ್ಕಾರ.
ಓಕೆ let's ನಾ ಓ ಗೈಸ್
ಮೇಕಪ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಡಿ. ನಮ್ಮ ಆಡಿಯನ್ಸು ನಮ್ಮ ಕೇಳು.
ನಮ್ಮಮ್ಮ ಮೇಕಪ್ಪೇ ಹಾಕೊಳ್ಳೋದು ಯಾವಾಗಲೂ.
ಹೇಳು.
ನಮ್ಮಮ್ಮ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮೇಕಪ್ಪಲ್ಲೇ ಇರ್ತಾರೆ.
ಯಾರನ್ನ ಕೇಳ್ಬಿಟ್ರೆ ಅಯ್ಯೋ, ಏಳನೇ ಕ್ಲಾಸಿಂದ ಮೇಕಪ್ ಅವಳದು.
ಇದಕ್ಕೆ ನೋಡಿ ನೋಡಿ, ಇರು ಇರು ಇರು, ಇದು ನಾನು ಪ್ರೂಫ್ ಕೊಡ್ತೀನಿ.
ಲೇ, ಮೇಕಪ್ ಅಂದ್ರೆ ಏನ್ ಮೇಕಪ್? ಫೇರ್ ಒಂದೇ.
ಇದಕ್ಕೆ ನಾನು ಪ್ರೂಫ್ ಕೊಡ್ತೀನಿ ಗೈಸ್.
ಅಂತ ನೋಡ್ತೀನಿ
ಅವ್ನಿನ್ ಕೈ
ಇರ ತೋರ್ಸಮ್ಮ,
ನೋಡ್ತೀನಿ.
ಅವ್ನ್ ಮಗುನ ಕೈಯಲ್ಲಿ,
ಆಯ್ತು, ಮಗು ಕೊಟ್ಬಿಡು,
ಮೇಕಪ್ ತೋರ್ಸು ಬಿಡಮ್ಮ.
ಅವನ ಕೈಯಲ್ಲಿ ನೋಡಲಿ, ಅವನ ಕೈಯಲ್ಲಿ ಏನದು?
ಮಗು ಕೊಟ್ಬಿಡು. ನೋಡಿ, ಮೇಕ್ ನನ್ನ ಕೈಲಿ ಏನೂ ಇಲ್ಲ ಮೇಕಪ್.
ಆ, ಇಲ್ಲ ನೋಡು.
ಉಪ್ಪಾ ಪೌಡ್ರಮ್ಮ,
ಲೇ, ಏನಿದು?
ಮುಲ್ತಾನಿ ಮಿಟ್ಟಿ
ಅಮ್ಮಮ್ಮಮ್ಮ ಥೂ, ಏನೋ ಬಂದಿರೋದು ನಿನ್ಗೆ ಮುಲ್ತಾನ್ ಮುಂಟಿ ಹಾಕ ಬಂದಿದ್ಯಾ?
ಮನೆ ತಗೋಬಾ, ಟೈಮ್ ಆಯ್ತು, ಹೋಗ್ಸಂತೆ.
ಲೆಟ್ಸ್ ಈ ಸ್ಟಾರ್ಟ್ the ಫಂಕ್ಷನ್.
ಬಿಡು, ಇನ್ನೇನ್ ಮಾಡಕ್ಕಾಗಲ್ಲ.
ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನಂತ ತಗೊಂಡವ್ರೆ ಅಂದ್ರೆ, ಒಂದು ಬಿಳಿ ಥೂ,
Broccoli,
ಹೋಗ್ತಾನೆ.
ನೀಲಿ ಥೂ, ಸಾರಿ,
ಹಳದಿ
ಹಳದಿ,
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ, ಎದಳ್ರಪ್ಪ ಎದಳ್ರಪ್ಪ.
ಓ ಡ್ಯಾಮ್ ಸಾರಿ,
ಮಕ್ಕುಗಿತಾರೆ ಇವನ್. ನೀವು ಕನ್ನಡ ಕನ್ನಡ ಮಾತಾಡ್ತಾನೆ.
ಹಳದಿ ಕ್ಯಾಪ್ಸಿಕಮ್, ಕೆಂಪು ಕ್ಯಾಪ್ಸಿಕಮ್,
ಗ್ರೀನ್, ಬೆಳ್ಳುಳ್ಳಿ,
ಹಸಿರು ಕ್ಯಾಪ್ಸಿಕಮ್, ಬೆಳ್ಳುಳ್ಳಿ, ಮೊಸರು.
ಹಸಿರು ಕ್ಯಾಪ್ಸಿಕಮ್ ಅಲ್ಲ, ದಪ್ಪ ಮೆಣಸಿನಕಾಯಿ.
ಇದು ಇದು ಹಳದಿ ಕಲರ್ ದಪ್ಪ ಮೆಣಸಿನ್ಕಾಯಿ, ಇದು ಕೆಂಪು ಕಲರ್ ಹಳದಿ ಮೆಣಸಿನ್ಕಾಯಿ, ಸೊ ಕೆಂಪು ಕಲರ್ ದಪ್ಪ ಮೆಣಸಿನ್ಕಾಯಿ, ಅಣಬೆ, ಸ್ವೀಟ್
ಆ
ಅಣಬೆ ಅಲ್ಲ, ಬ್ರೋಕ್ಲಿ.
ಕಾರ್ನ್, ಆಯಾ ನಿನ್ನ ಅಣಬೆ, ಸ್ವೀಟ್ ಕಾರ್ನ್.
ಏಯ್ ಹಣ ಬೇಕು.
ಬ್ರೊಕೋಲಿ.
ಬ್ರಕೋಲಿ ಕನ್ನಡದಲ್ಲಿ ಗೊತ್ತಿಲ್ಲ, ಬ್ರಕೋಲಿನೇ.
ಕನ್ನಡದಲ್ಲಿ ಹೇಳು. ಇನ್ಯಾವ ಕನ್ನಡಕ್ಕೆ ಹೊರಡ ಕನ್ನಡ ಬಾಯ್ ನೀನು. ಕರಿ ಬಾಣ್ಲಿಗೆ ಬಿಳಿ ಬೆಣ್ಣೆ ಹಾಕಿ.
ಫ್ಲೇಮ್
ನಾನು ನಮ್ಮ ಮಚ್ಚ ಮಚ್ಚ ಹ್ಞೂ ಏನು ಹೇಳು ಮಚ್ಚ,
ಏನು?
ಇದು ಸಾಕಲ್ವಾ?
ಸಮಾಚಾರ ಹೇಳು ಮಚ್ಚ.
ಏನಿಲ್ಲ.
ಇವೆಲ್ಲ ಯಾರು ಮಚ್ಚ ಹೇಳ್ಕೊಟ್ಟಿದ್ದು ಅವ್ರಿಗೆ?
ಏನು?
ಇವೆಲ್ಲ ಮಾಡೋದು ಯಾರು ಮಚ್ಚ ಹೇಳ್ಕೊಟ್ಟಿದ್ದು?
ನಾನೇ.
ಏಯ್, ಇದು ಹೇಳ್ತೀನಿ ಬರೋ ಬಾರಲ್ಲಿ ಹೇಳ್ತೀನಿ.
ನಾನು ಅನ್ಬೇಕು, ನಾನು ಅನ್ಬೇಕು ಮಚ್ಚ.
ನಮ್ಮ ತಾತ ವೆಂಕಟಪ್ಪ ಅಂತ ಇದ್ರು.
ಅವ್ರ ಸೈಟ್ ಹತ್ರ ಇದೆ ಬೋಂಡಾ ಬಜ್ಜಿ ಬಿಸ್ನೆಸ್.
ಫಸ್ಟ್ ಅವ್ರು ಇದೇ ಮಾಡ್ತಾ ಇದ್ರು.
ಮಮ್ಮಿ ನೋಡಮ್ಮ, ನಿಮ್ಮ ಅಪ್ಪನ ಮಾನ ಮರ್ಯಾದೆ ಎಲ್ಲ ಪೇಪರ್ ಕಾಸಿಗೆ ಅರೇಂಜ್ ಆಗ್ತಾರೆ ಮಮ್ಮಿ.
ನಮ್ಮಪ್ಪ ಅದೆಲ್ಲ ಮಾಡ್ತಾ ಇರ್ಲಿ ಕಣ್ಲೇ. ನಮ್ಮಪ್ಪ ಸಿವಿಲ್ ಕಾಂಟ್ರಾಕ್ಟ್ ಕೆಲಸ ಮಾಡಿಸ್ತಾ ಇದ್ರಲ್ಲೇ.
ಅದೇ ಮಮ್ಮಿ, ಅದು ಅಲ್ಲ,
ಅಂದ್ರೆ ಮೇಸ್ತ್ರಿ.
ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ.
ಬಟರ್ ಹಾಕಿದ್ವಿ, ಸ್ವಲ್ಪ ಆಯಿಲ್ ಹಾಕು.
ಕಬಾಬ್ ಎಣ್ಣೆನಾ?
ಇಲ್ಲ, ಇವತ್ತು ಸಣ್ಣ ಮಂಡೆ
ಇದು ಫ್ರೆಶ್ ಆಯಿಲ್.
ಓ ಫ್ರೆಶ್. ಇವತ್ತು ಮಂಡೇ ಗಾಯ್ಸ್, ಇವರೆಲ್ಲ ನಾನ್ ವೆಜ್ ತಿನ್ನಲ್ಲ.
ನಾನು ತಿನ್ನಲ್ಲ.
ಬಿಳಿ ಬೆಳ್ಳುಳ್ಳಿ ಗಾಯ್ಸ್ ಕಟ್ ಮಾಡ್ಕೊಂಡಿರೋದು.
ಚೆನ್ನಾಗಿ ಫ್ರೈ.
ಏಯ್ ಮುಚ್ಚು ಬಾಯ್.
ಅಕ್ಕಿ ಮರಿ ಕಿತ್ತು ಪಾಸ್ ಪಾಸ್ತಕ್ಕೆ ಹಾಕ್ಬಿಡ್ತೀನಿ. ಸುಮ್ಮನೆ ಇರ್ಬೇಕು ಮಮ್ಮಿ.
ಅಲ್ಲ, ಅದೊಂದು ಕೈಲಿ ಹಾಕ್ಬಿಟ್ರೆ.
ಈ ಭೂಮಿಲಿ ಅರ್ಧಕ್ಕರ್ಧ ನಾಯ್ಸ್ ಪೊಲ್ಯೂಷನ್ ಅನ್ನೋದು ನಮ್ಮ ಮನೆಯಿಂದನೇ ಬರುತ್ತೆ ಅನ್ಸುತ್ತೆ.
ನಾಯ್ಸ್ ಪೊಲ್ಯೂಷನ್ ಗಿಂತ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ಇದೆಯಲ್ಲ, ಅದು ನಮ್ಮ ಮನೆಯಿಂದ.
ಅದು ನಮ್ಮ ಮನೆಯಿಂದ.
ಯಾಕಂದ್ರೆ ಅಷ್ಟು ನಾನ್ ವೆಜ್ ತಿಂತೀರ ನೀವು.
ನಗು ಬರ್ಲಿಲ್ವಾ?
ಎಲ್ಲಾ ತರದ ದಪ್ಪ ಮೆಣಸಿನಕಾಯಿಗಳನ್ನು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಲಾಗುತ್ತಿದೆ.
ನೆಕ್ಸ್ಟ್ ಮಶ್ರೂಮ್. ಮಶ್ರೂಮ್ ಅದನ್ನೇ ನೀರು ಬಿಡುತ್ತೆ.
ಬಿಟ್ಟು ಫ್ರೈ ಮಾಡ್ಕೊಂತಾ ಇದೀವಿ.
ಮತ್ತೆ ಎಷ್ಟು ಹೆಲ್ತಿ ಬ್ರೊಕೋಲಿ, ಕ್ಯಾಪ್ಸಿಕಮ್, ಮಶ್ರೂಮ್.
ಮಟ್ ಹೌದು, ತುಂಬಾ ಹೆಲ್ತಿ, ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಪಾಸ್ತಾ ಹೇಳ್ತೀನ,
ಹೌದು, ಪಾಸ್ತಾ ಹೆಲ್ತಿ ಅಲ್ಲ, ಇದಕ್ಕೆ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಸಾಮಗ್ರಿಗಳು ತುಂಬಾ ಆರೋಗ್ಯಕರವಾದವು.
Pasta healthy ಅಲ್ಲ, ಇದಕ್ಕೆ ಹಾಕ್ತಿರೋ ವೆಜಿಟೇಬಲ್ಸ್.
ಆದ್ರೂ ಕೆಟ್ಟದೆ ಗೈಸ್. ಇವಾಗ ಒಳ್ಳೆಯವರು ಕೆಟ್ಟವ್ರ ಜೊತೆ ಸೇರಿದ್ರೆ ಏನಾಗುತ್ತೆ ಹೇಳಿ? ಕೆಟ್ಟದ್ದೇ ಆಗುತ್ತೆ, ಒಳ್ಳೇದಾಗಲ್ಲ. ಏನಂತೀಯ ಬ್ರೋ?
ಒಂದ್ ಹೇಳಕ್ ಇಷ್ಟಪಡ್ತೀನಿ, ಸೂರ್ಯನ ಬೆಳಕು ಎಷ್ಟೇ ಕೊಚ್ಚೆಗೆ ಹೋಗ್ಲಿ, ಅದು ಎಷ್ಟೇ ಗಲೀಜಲ್ಲಿ ಹೋಗ್ಲಿ, ಸೂರ್ಯನ ಬೆಳಕು ಸೂರ್ಯನ ಬೆಳಕೆ.
ಒಂದ್ ಹೇಳಕ್ ಇಷ್ಟಪಡ್ತೀನಿ ಸ್ವಾಮಿ.
ಕೊಚ್ಚೆ ಸೂರ್ಯನ ಬೆಳಕಾಗಕ್ಕಾಗಲ್ಲ.
ಅಣ್ಣ,
ಏನ್ ಡೈಲಾಗ್ ಹೇಳ್ತೀಯ? ಅರ್ಧ ಅರ್ಧ ಡೈಲಾಗ್ ಹೇಳ್ತೀಯ.
ಸಾಲ್ಟ್ ಸ್ವಲ್ಪ,
ರುಚಿಗೆ ತಪ್ಪಷ್ಟು ತುಪ್ಪ ಉಪ್ಪ.
ಉಪ್ಪು ಉಪ್ಪು ಹಾಕ್ಬೇಕು.
ಏನಮ್ಮ ಇಷ್ಟೊಂದು ಇದ್ ಮಾಡ್ತೀಯ ನನ್ನ?
ತುಪ್ಪು ಗೊತ್ತಿಲ್ಲ, ಉಪ್ಪು ಗೊತ್ತಿಲ್ಲ.
ಉಪ್ಪ ಉಪ್ಪು ಅನ್ ಉಪ್ಪ ಅನ್ನಕ್ಕೋಗಿ ತುಪ್ಪ ಅಂತ ಬಂದ್ಬಿಡ್ತು.
ಸ್ವಾಮಿ, ನಮ್ಮ ದೊಡ್ಡ ಮಗ ಯೋಗಿ ಆಗ್ಲಿಕ್ಕೆ ಹೋಗಿದ್ದಾನೆ.
ಹೇಳಿ. ಹ್ಮ್ ಹ್ಮ್
ದಯವಿಟ್ಟು ಅವ್ರು ಹೇಳಿ ವಾಪಸ್ ಬರಕ್ಕೆ.
ಅವರ ಇಚ್ಛೆಯಂತೆ ಅವರನ್ನ ಬಿಡು ಮಗಳೇ.
ಯಾವುದು ನಿನ್ನದು ಅದು ನಿನ್ನದೇ.
ಯಾವುದು ಆಗಬೇಕೋ
ಏ, ನಿತ್ಯಾನಂದ ಆಶ್ರಮದಲ್ಲಿ ಪೂಜಾರಿಗಳು ಖಾಲಿ ಆಗೋಗೋರಂತೆ ಹೋಗಲ್ಲ.
ಯಾವುದು ಆಗಬೇಕೋ ಅದು ಆಗೇ ತೀರುತ್ತದೆ.
ಐ ಅಂತ ಯಾವ್ದು
ಅದನ್ನು ತಡೆಯಲು ಯಾರ ಕೈಯಿಂದಲೂ ಆಗುವುದಿಲ್ಲ.
ಏ ಹೊಸ ಯಾವ್ದಿಂದ ಅದು ನಿಂದು ಅಂದ್ರೆ ಏನು? ಯಾವ್ದು ನಿಂದು ಅಂದ್ರೆ
ಲೋ ಇರ್ಲ,
ಯಾವ್ದಿಂದು ನಿಂತ ನಾನು ಏನದು?
ಯಾವುದು ನಿನ್ನದು ಅದು ಯಾವ.
ಅದು ಅವಂದೇ.
ಇವಾಗ ಏನ್ ಮಾಡ್ಕೊಂತಿದ್ದೀರಾ?
White sauce.
White sauce ಮಾಡ್ಕೊಂತಿದ್ದಾರೆ. White ಸಾಸ್ಗೆ ಬಿಳಿ ಪಾತ್ರೆ ತಗೊಂಡಿದ್ದಾರೆ. ಬಿಳಿ ಪಾತ್ರೆಗೆ ತಿರ್ಗಾ ಬಿಳಿ ಎಣ್ಣೆ ಥು ಬೆಣ್ಣೆ ಹಾಕ್ತಿದ್ದಾರೆ.
ಬಿಳಿ
ಏಯ್ ಬೆಣ್ಣೆ ದೊಡ್ಡಮ್ಮ, ಬೆಣ್ಣೆ.
ಬಿಳಿ ಎಣ್ಣೆ.
ಅಲ್ಲ, ಬಿಳಿಯಾದ ಎಣ್ಣೆ is equal to ಬೆಣ್ಣೆ. ಯಾವ ಸಂಧಿ?
ಬಿಳಿಯಾದ ಎಣ್ಣೆನ, ಬಿಳಿಯಾದ the plus A ಸುವರ್ಣ ದೀರ್ಘ ಸಂಧಿ.
ಏ ಗೊತ್ತು ಬಿಡಕ್ಕ, ನೀವು ಓದಿದಿರ ಜಾಸ್ತಿ ಅಂತ ನಂಗೆ ಗೊತ್ತು. ಲೋಪಸಂಧಿ.
ಬಿಳಿಯಾದ ಪ್ಲಸ್ ಎಣ್ಣೆ ಬೆಣ್ಣೆ.
ಏಯ್ ಅದ್ ಹೆಂಗ ಆಗುತ್ತೆ? ಬಿಳಿ ಎಣ್ಣೆ ಅಲ್ವಾನ?
ನಾನು ಹೇಳಿದ್ದು
ಬಿಳಿಯಾದ ಪ್ಲಸ್
ಬಿಳಿಯಾದ
ಹೆಮ್ಮರ, ಹಿರಿದಾದ ಪ್ಲಸ್ ಮರ, ಹೆಮ್ಮರ. ಯಾವ ಸಂಧಿ ಅಣ್ಣ?
ಲೋಪಸಂಧಿ.
ಏನಾಯ್ತಣ್ಣ?
ಆದೇಶ ಸಂಧಿ.
ಆದೇಶ. ನೀನ್ ಹೇಳ ಬಾ, ಯಾವ ಸಂಧಿ?
ಯಾವ ಮನೇಲೆ ಅದೇ sofa.
ಯಾವ ಸಂಧಿ ತರಮ್ಮ?
All double meaning families.
ನನಗಿದ್ರ ಒಂಥರ ಸಂತೋಷ.
ವಾ ಮೈದಾ ಹಾಕೊಳ್ಬೇಕು.
ಮೈದಾ ಅಂದ್ರೆ ರೈಸ್ ಫ್ಲೋರ್,
ಕೆಳಗ್ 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 ಹಾಕೋ
ರೈಸ್ ಕಣೋ.
ಇನ್ನು ಇದು ಲಮ್ಸ್
ಮೈದಾ
ವೀಟ್
ಆಗ್ಬಿಡುತ್ತೆ, ಲಮ್ಸ್
ಹಾಕ.
ಫ್ಲೋರ್ ಚಪಾತಿ ಮಾಡೋದು,
ಆಗ್ಬಿಡುತ್ತೆ. ಬೇಗ ಇದು ಮಾಡು, ಬೇಗ ಇದು ಮಾಡು, ಲಮ್ಸ್ ಆಗುತ್ತಿಲ್ಲ ಅಂದ್ರೆ.
ಹ್ಮ್
ಒಬ್ಬಟ್ಟು ಮಾಡ್ಕೊಳ್ಳೋಣ ಮೈದಾ ಅದು.
ವೀಟ್ ಫ್ಲೋರ್
ಚಪಾತಿ.
ತ್ರೀ ಹಾಕಿದೆ, ತ್ರೀ.
ಆಲ್ ಪರ್ಪಸ್ ಫ್ಲೋರ್ ಅನ್ನೋ ಗೊತ್ತಾಗುತ್ತೆ ಅವ್ರಿಗೆ.
ಇಲ್ಲಿ ಇದೆ ಇಂಗ್ಲೀಷಲ್ಲಿ ರಿಫೈನ್ಡ್ ವೀಟ್ ಫ್ಲೋರ್ ಅಂತೆ.
ರಿಫೈನ್ಡ್ ವೀಟ್ ಫ್ಲೋರ್ ಆಗಿರ್ಬೋದು, ಬಟ್ ಅದನ್ನ ಆಲ್ ಪರ್ಪಸ್ ಫ್ಲೋರ್ ಅಂತಾರೆ.
ಹಾಕು ಹಾಕು.
ಏನು ಅಷ್ಟೊಂದು ಹಾಲು ಹಾಕ್ಬಿಟ್ರಿ?
ಬೇಕು.
ನಮ್ಮ ಅಣ್ಣ ಪರವಾಗಿಲ್ಲಪ್ಪ, ಏನೇನೋ ಮಾಡ್ತಾನೆ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮ ಅಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮ ಅಣ್ಣ ಕೈ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲೇ.
ದೊಡಮ್ಮ, ನೀನ್ ಎಲ್ಲಿ ಕಲ್ತೆ ಇವೆಲ್ಲ ಮಾಡೋದು?
ನಾನು ಮೊದಲೇ ಕಲ್ತಿದ್ದೆ.
ಯಾವಾಗ?
ಮೊದ್ಲೇ ನಾವೇ ಹಾ, ಇಟಲಿಯಿಂದ ಬಂದಿದ್ರು.
ನೈನ್ಟೀನ್ ನೈಂಟೀಸ್ ಅಲ್ಲಿ. ಯಾರು?
ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ಅಂತ.
ಹಾ, ಇವ್ರ ತಾತ ನಮ್ಮ ದೊಡ್ಡಮ್ಮ ಇಲ್ವಾ, ಅವರ ಗಂಡನ್ ಕಡೆ ಅವರು ಇದಾರಲ್ಲ ಅವ್ರ ತಾತ, ಅವ್ರು ಬಂದು ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ರಿಲೇಷನ್ ಇಟಾಲಿಯಿಂದ ಆಯ್ತಾ.
ಏಯ್,
ಅವರು ಮೆಡ್ರೆ ಮೆಡ್ರೆ ತರ ಎಷ್ಟಪ್ಪ ಮೆಡ್ರೆ ಬಿಟ್ಕೊಂಡು
ಇವಾಗ ಇಟಾಲಿ ಪಿ ಎಂ ಇದಾರಲ್ಲ, ಜಾರ್ಜಿಯೋ.
ಹೌದು, ಹಾ, ಅವರೆಲ್ಲ ಇವ್ರ ಮನೆಗೆ ಅವಾಗ ಅವಾಗ ಬಂದು ಕಾಫಿ ಟೀ ಕುಡ್ಕೊಂಡು ಈ ತರ ಪಾಸ್ತಾ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಚೀಸ್ ಬೇರೆ ಬಿಡ್ತವ್ರೆ. ಎಷ್ಟು ಚೀಸ್ ಹಾಕಿದ್ರಿ ಹೇಳ್ರಿ ಸ್ವಲ್ಪ.
ನಾಲ್ಕು ಚೀಸ್.
ನಾಲ್ಕು ಸ್ಲೈಸ್ ಆಫ್ ಸ್ಲೀ ಚೀಸ್.
ನಾಲ್ಕು ಸ್ಲೈಸ್ ಆಫ್ ಅಮೂಲ್ ಚೀಸ್.
ಅದನ್ನ ಹಂಗೆ ಹೇಳಿ ಡೈರೆಕ್ಟ್ ಆಗಿ. ನಾಲ್ಕು ಸ್ಲೈಸ್ ಆಫ್ ಚೀಸ್ ಅನ್ನು.
ನಾಲ್ಕು ಸ್ಲೈಸ್ ಆಫ್ ಚೀಸ್.
ಏನೆಲ್ಲ?
ನಾಲ್ಕು slice of cheese.
Butter bought some ಬಿಟ್ಟ ಬಿಟ್ಟ ವಾಸ್ ಬಿಟ್ಟ ಅಂತ ಅದೆಲ್ಲ.
ಅವೆಲ್ಲ ಕತೆಗಳೆಲ್ಲ ಬೇಡ. ಬಸಪ್ಪನ ತಲೆ ಮೇಲೆ ಬಿಸಿ ಬಿಸಿ ಗಸಗಸೆ ಪಾಯಸ ಅಂತ ಹೇಳು.
ಹಾ, ಬಸಪ್ಪನ ತಲೆ ಮೇಲೆ ಬಿಸಿ ಬಿಸಿ ಗಸಗಸೆ ಪಾಯಸ. ಬಸಪ್ಪನ ತಲೆ ಮೇಲೆ ಬಿಸಿ ಬಿಸಿ ಗಸಗಸೆ ಪಾಯಸ.
ಅದನ್ನ ಐದ್ ಸರಿ ಹೇಳು. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಸಂಪಂಗಪ್ಪನ ಮರಿ ಸಂಕಂಬಕ್ಕ. ನೀನೇ ಸಂಧ್ಯಾ?
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. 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 ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಮಗ ಮಗ ಅಲ್ಲೇ ಅಲ್ಲೇ ನೀನೆಲ್ಲ.
ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ
ಕಪ್ಪು ಕೆಂಪು ಮಾಡ್ಬಿಡ. ಸಂಪಂಗಪ್ಪನ ಮಗ ಮರಿ ಸಂಕಂಬಕ್ಕ ಹೇಳು.
ಕುಂಕುಮ ಕೆಂಪು ಕುಂಕುಮ.
ಏ ಸಂಕಂಬಪ್ಪನ ಮಕ್ಕ ಮರಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಅಮ್ಮ ಇದು ನೀನ್ ಹೇಳಮ್ಮ. ಐದ್ ಸಲ.
ಸಂಪಂಗಪ್ಪನ ಮಗ ಮರಿ ಸಂಕಂಪ.
ನೀನ್ ಐದ್ ಸಲ ಹೇಳದ್ ಬೇಡ, ಒಂದ್ಸಲನೇ ಸಾಕು. ಸಂಗಾಬುಲ್ಲ ನಮ್ಮ ಮಗ.
ಸಂಪಂಗಪ್ಪನ ಮಗ ಮರಿ ಸಂಕಪ್ಪ ಸಂಕಪ್ಪ. ಅಯ್ಯೋ, ಗೊತ್ತಿಲ್ಲ ಮಗ.
ಥು, ಇನ್ಯಾವ ಸ್ಕೂಲ್ ಹೋದಮ್ಮ ನೀನು?
ಸಂಗಪ್ಪ.
ಸಂಗಬುಲ್ಲನ ಮಗ ಸಂಗಂಗಪ್ಪ. ನೀನ್ ಹೇಳ್ತಾಯಿ?
ಒಂದ್ ನಿಮಿಷ ಇರಿ ಸರ್, ಒಂದ್ ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ. ಸೂಪರ್ ಆಗಿದೆ.
ಇದು ಇವಾಗ ಅಲ್ಲಾಡ್ಸಿ ಅಲ್ಲಾಡ್ಸಿ ಒಂದ್ ಸ್ವಲ್ಪ ಗಟ್ಟಿ ಆಗೈತೆ.
ಕನ್ಸಿಸ್ಟೆನ್ಸಿ ಬಂದಿದೆ.
ಕನ್ಸಿಸ್ಟೆನ್ಸಿ ಬಂದಿದೆ ಅಂತ ಮ್ಯಾಥಮೆಟಿಕ್ಸ್.
ಈ ತರ ಕನ್ಸಿಸ್ಟೆನ್ಸಿ ಬಂದ್ಮೇಲೆ ಪೆಪ್ಪರ್,
ಸ್ವಲ್ಪ ಮೆಣಸು ಪುಡಿ.
ಒಂದ್ ಸ್ಪೂನ್ ಸಾಕಾ?
ಹಾಕೆ ಒಂದ್ ಬಂಡಿ, ತಿನ್ನೋರು ತಿನ್ಲಿ.
ಹಾಫ್ ಒಂದ್
ಇನ್ ಸ್ವಲ್ಪ ಹಾಕು, ಅವ್ರು ರುಚಿ ನೋಡ್ಕೊಂಡು ಹಾಕೊಂತಾರ ಅವರು. ನೀನ್ ಹೇಳ ಇಂಗ್ರೀಡಿಯೆಂಟ್ಸ್.
ನಾವ್ ಆಮೇಲೆ ಎಕ್ಸ್ಟ್ರಾ ಹಾಕೋದಲ್ಲ.
ಹಾ, ಆಮೇಲೆ ಬೇಕಾದ್ರೆ ಹಾಕೊಂಬೋದು ಮೇಲೆ.
ಮೇಲೆ ಉದುರಿಸ್ಕೋಬೋದು.
Chilli flakes.
Chilli flakes, ಚಿಲ್ಲಪ್ಪನ್ flakes, chilli chilli powder ಹಾಕೊಂತಿದೀವಿ.
ಸಾಕ್ ಸಾಕ್ ಸಾಕ್, ಖಾರಕ್ಕೋಸ್ಕರ.
ಫಸ್ಟ್ ವೆಜಿಟೇಬಲ್ಸ್ ಎಲ್ಲ ಹಾಕ್ತಾ ಇದೀವಿ.
ಫುಲ್ ಎತ್ತಾಕಿ ಹಂಗೆ ಬಾಂಡಿ ಸಮೇತ.
ಪಾಸ್ತಾನ ಹಾಕ್ತಾ ಇರೋ ಸೈಡಲ್ಲಿ.
ಹಂಗೆ ಹಾಕು.
ನಮ್ಮಮ್ಮ ಕಾಲಿಟ್ರೆ ಇದು ಅಮ್ಮ, ನಮ್ಮಮ್ಮ ಸರಿಲ್ಲ. ಒರಟು ಇದು, ಒರಟು ಅಂದ್ರೆ ಒರಟು, ಒರಟಲ್ಲ ಒರಟು.
ಚೌಟ್ ಇಲ್ಲೇ ಇದೆ ಇದೆ.
ನೋಡ ನಾನು ಇವರೆಲ್ಲ ಹೆಂಗಲ್ಲ ನಾನು ಬಣ್ಣ.
ಯಾಸ್, ಪಾಸ್ತಾ ಬಿಸಿ ಆಗ್ಲಿ ಸ್ವಲ್ಪ.
ಗಾಯ್ಸ್ ನೋಡಿ, ಇಷ್ಟೇ ಪಾಸ್ತಾ ರೆಡಿ ಆಯ್ತು. ಅಂಗಡಿ ಇಡುವುದಾ?
ಏ, ಅದು ಸ್ವಲ್ಪ ಇದಾಗ್ಬೇಕು.
ಏ ಗುರುಗಳು ಹೇಳೋದ್ ಕೇಳ್ರ ಲೇ ಲೋಪರ್ಗಳ.
ಬಟ್ ಮಾಸ್ ಬ್ಯಾವರ್ಸಿಗಳ.
ಗುರುಗಳು ಹೇಳೋದ್ ಕೇಳ್ರ ಸಾಕು ಅಂದ್ರೆ ಗುರುಗಳಿಗೆ ಟಾಚ್ ಸಿಗ್ತೀರಲ್ರ ನೀವು.
ಅದು ಪಾಸ್ತಾ ಸ್ವಲ್ಪ ಹೀರ್ಕೊಬೇಕು.
ಹೀರ್ಕೋಬೇಕು.
ಆಕ್ವಿಫರ್ಸ್ ತರ ಕೆಲಸ ಮಾಡುತ್ತೆ ಇದು.
ಗೊತ್ತಾಯ್ತು ಬ್ರೋ. ಇವಂದ
ನಾವು ಪ್ರೀತಿಯಿಂದ ಮಾಡ್ಕೊಡ್ತಾ ಇರ್ತೀವಿ, ನೀವು ಪ್ರೀತಿಯಿಂದ ತಿಂತಾರಿ ಅಂತ ಹೇಳ್ತಾ ಫಸ್ಟ್ ಯಾವಾಗ್ಲೂ ಹೇಳ್ದಂಗೆ ಲೈಕು, ಶೇರು, ಕಮೆಂಟ್ ಎಲ್ಲ ಆಮೇಲೆ.
ಸಬ್ಸ್ಕ್ರೈಬು ಆಮೇಲೆ.
ಸಬ್ಸ್ಕ್ರೈಬು ಆಮೇಲೆ. ಫಸ್ಟ್ ರೆಸಿಪಿ ಟ್ರೈ ಮಾಡಿ. ಎಷ್ಟೋ ಜನ ಮೆಸೇಜ್ ಮಾಡ್ತಿದ್ರೆ, ಕಮೆಂಟ್ ಆಗ್ತಿದ್ರೆ, ಇದನ್ನ ಟ್ರೈ ಮಾಡಿದ್ವಿ, ಎಗ್ ರೈಸ್ ಟ್ರೈ ಮಾಡಿದ್ರಿ ಅಂತ. ತುಂಬಾ ಖುಷಿ ಆಗ್ತಿದೆ. ಇದೇ ತರ ಫೀಡ್ಬ್ಯಾಕ್ ನಮಗೆ ಬರ್ತಾ ಇರಲಿ.
ವಾಯ್ಸ್ ಯಾಕೆ ಚೇಂಜ್ ಮಾಡ್ಕೊಂಡು ಮಾತಾಡ್ತಿದ್ಯಾ? ನಾರ್ಮಲ್ ಆಗಿ ಮಾತಾಡು. ಗಾಯ್ಸ್ ಡವ್ ಅಂದ್ರೆ ಡವ್ ಗೈಸ್, ಬೇಕು ಬೇಕು ಅಂತ ವಾಯ್ಸ್ ಚೇಂಜ್ ಮಾಡ್ಕೊಂಡು.
ವಾಯ್ಸ್ ಚೇಂಜ್ ಮಾಡ್ದ ಸಂಧ್ಯಾ ನಾನು?
ಇವಾಗ ಮಾಡಿಲ್ಲ, ಇವಾಗ ಮಾಡಿಲ್ಲ, ನಾರ್ಮಲ್ ಆಗಿ ಮಾತಾಡು.
ಇದು ಅನ್ಯಾಯ.
ಹಾ ಬಂತು ವಾಯ್ಸ್, ಒರಿಜಿನಲ್ ವಾಯ್ಸ್.
ನೀನ್ ಹಾಕಲ್ಲೇ.
ಯಾಕಂದ್ರೆ
ಬಾಯ್ ಬಿಟ್ರೆ.
ಇನ್ನೊಂದ್ ತಗೊಳ್ಳಿ.
ಬೌಲ್ಗಳೆಲ್ಲ ತಂದು.
ಓಹೋ, ಯಾವ್ದು ಲಿಸ್ಟ್ ಹಿಂಗ್ ತಂದಿದ್ದೀರಾ?
ಇದ್ಯಾರ್ಗಮ್ಮ?
ಗಾಯ್ಸ್, ನಮ್ಮಮ್ಮ ಹಂಗೆ ಪಾತ್ರೆ ಎಲ್ಲ ತಿಂತಾರಂತೆ ಅದೇ ಬಾಂಡ್ಲಿಲೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಮಮ್ಮಿ, ನೀವಿಬ್ರು ಅಕ್ಕ ತಂಗಿ ತರ ಇಲ್ಲ.
ಅಕ್ಕ ತಂಗಿರಲ್ಲ.
ಮತ್ತೆ?
ಇವ್ರು ಮಾತ್ರ ನಮ್ಮ ಪೇಗ ನುಂಗ್ಬಿಟ್ಟಿದ್ಲು, ನಂಗ್ ಮಾತ್ರ
ಕರಿ ಮುದ್ದೆ ನುಂಗ್ಬಿಟ್ಟು.
ಇಲ್ಲಿ ಬಾಕಂದ ಇಲ್ಲ ಇಲ್ಲ ಐತಂತೆ ಅವ್ವ.
ಹುಷಾರು ಬಿಸಿ.
ಮಾತಾಡ್ರು.
ಮಾತೇ ಬರಲ್ಲ.
ಅನ್ನ ಹೋಗಲ್ಲ.
ಹ್ಮ್
ಮಚ್ಚ ಹಿಂಗನ್ನು ಮಚ್ಚ,
ಚೆನ್ನಾಗಿದೆ, ಸೂಪರ್.
ಸೂಪರಾ.
ಸಾಲ್ಟ್ ಕಮ್ಮಿ ಕರೆಕ್ಟ್ ಆಗಿದೆ.
ಖಾರ ಐತೆ, ಕರೆಕ್ಟ್ ಆಗೈತೆ, ಚೆನ್ನಾಗಿದೆ.
ಇರಿ ಆಂಟಿ, ಇವಾಗ ತಾನೆ ಸಾಲ್ಟ್ ಕಮ್ಮಿ ಅಂದ್ರಿ.
ಏ
ಬೈತವ್ ನಾನು ಬಾಯಿಗೆ ಬಂದಂಗೆ ಬೈತವನೆ. ಇದೆಲ್ಲ ರಿವ್ಯೂ ಕೊಡ್ತೀನಿ ಇವಾಗ. ರಿವ್ಯೂ ಸ್ಪೂನ್ ಕೊಡ್ರ ಫಸ್ಟು.
ಬೇಕಾ ಪೊರ್ಕು?
ಅದು ಫೋರ್ಕ್ ಮಮ್ಮಿ, ಫೋರ್ಕ್ ಅಲ್ಲ.
ಮುಂದಗಡೆ
Honest review by Vasanth Raj.
ಏನೋ ಹೇಳ್ತು ಆಂಟಿ. ಏನ್ ಹೇಳುದು? ವಯಸ್ಸಾತು.
ನಾನು ವಯಸ್ಸು ಥರ ಸರಿ ತಿಂತಾನೆ.
ಹಾ
ಅಮ್ಮ ಇವಾಗ ಮಾತಾಡ್ಬೇಕಾ ನಾನು ರಿವ್ಯೂ ಕೊಡೋ ಟೈಮಲ್ಲಿ?
ಕೊಡ. ಸುಮ್ಮನೆ.
ಹ್ಮ್
ಹ್ಮ್ ಹ್ಮ್.
ಮರಕ್ಕೆ ಬಿಡ್ತಾರೆ. ಚೆನ್ನಾಗಿದೆ, ದಯವಿಟ್ಟು ಟ್ರೈ ಮಾಡಿ. ಲೈಕು ಶೇರು ಸಬ್ಸ್ಕ್ರೈಬು ಆಮೇಲೆ ಮಾಡೋರಂತೆ. ಟ್ರೈ ಮಾಡಿ. ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ನಮ್ಮ ಮನೇಲಿ, ಕರೆಕ್ಟಾ?
ಅವಲೇ ಎತ್ಕೊಂಡ್ವಲ್ವಾ?
ಕಮೆಂಟ್ ಮಾಡಿ.
ಚಿಲ್ಲಿ ಫ್ಲೇಕ್ಸ್ ಒಳಗಡೆನೆ ಇದೆ ನೋಡು,
ಟ್ರೈ ಮಾಡ್ಬಿಟ್ಟು ಕಮೆಂಟ್ ಮಾಡಿ. ನಮ್ಗೇನು ನೀವು ಲೈಕ್ ಮಾಡಿ ಅಂತ ಹೇಳಲ್ಲ, ಪರವಾಗಿಲ್ಲ, ಲೈಕ್ ಎಲ್ಲ ನೋಡ್ಕೊಳ್ಳೋಣ.
ಐತೆ ಬಾಟ್ಲು.
ಫಸ್ಟು ಟ್ರೈ ಮಾಡಿ, ಸೂಪರ್ ಆಗಿದೆ.
ನಿಮ್ ನಿಮ್ಮ ಫೀಡ್ಬ್ಯಾಕೆ
ಇನ್ನೊಂದು ವಿಡಿಯೋ ಇವನು ಇವನು ಸ್ವಲ್ಪ ಮಾತಾಡ್ತಾನೆ ಮಧ್ಯದಲ್ಲಿ.
ನಿಮ್ಮ ಫೀಡ್ಬ್ಯಾಕೆ ನಮಗೆ ಮೋಟಿವೇಶನ್.
ಹ್ಞೂ ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದಲ್ಲಿ ಬರ್ತೀವಿ, ಸಿಗ್ತೀವಿ. See you, bye bye.
ಇಷ್ಟು ಸಾಕು.